ರಂದು ಸಂಜೆ ಐ ಆರು ಗಂಟೆ ಸುಮಾರಿಗೆ ವಿಜಯಪುರ ನಗರದ ಪಾಲಿಟೆಕ್ನಿಕ್ ಹಾಸ್ಟೆಲ್ ಹತ್ತಿರ ಒಂದು hit and hit and run case report ಆಗಿರುತ್ತದೆ. ಅದರಲ್ಲಿ ಒಬ್ಬರು ವಕೀಲರು ರವಿ ಮೇಲಿನಕೇರಿ ಅನ್ನೋರು ತಮ್ಮ ಸ್ಕೂಟಿಯಲ್ಲಿ ಹೋಗ್ತಿರುವಾಗ ಹಿಂದೆಯಿಂದ ಬಂದು ಒಂದು ಇನೋವಾ ಗಾಡಿ ಅದನ್ನು ಆ ಗಾಡಿಗೆ ಗುದ್ದಿ ಈ ಆಕ್ಸಿಡೆಂಟ್ ನಡೆಸಿರುತ್ತದೆ. ಮತ್ತು ಅದು ಆಕ್ಸಿಡೆಂಟ್ ಆದ ನಂತರ ರವಿ ಅವರು ಆ ಗಾಡಿ ಕೆಳಗಡೆ ಸಿಕ್ಕಾಕೊಂಡಿರ್ತಾರೆ. ಮತ್ತು ಅದನ್ನು ಹಾಗೇನೆ ಗಾಡಿ ನಿಲ್ಲಿಸದೆ ಹೋಗಿ ಆ ಗಾಡಿ ಸುಮಾರು ಎರಡು ಎರಡೂವರೆ ಕಿಲೋಮೀಟರ್ ದೂರದಲ್ಲಿ ಹೋಗಿ ರವಿ ಅವರು ಗಾಡಿ ಕೆಳಗಡೆ ಸಿಕ್ಕಾಕೊಂಡು ಮತ್ತೆ ಆ ಬಾಡಿ ಎರಡೂವರೆ ಕಿಲೋಮೀಟರ್ ಅಷ್ಟು ದೂರದಲ್ಲಿ ಗಾಡಿ ತಗೊಂಡು ಹೋಗಿದೆ. ಅಲ್ಲಿ ಬಾಡಿ ಬಿದ್ದಿದೆ. ಅದಾದ ನಂತರ ಆ ಇನೋವಾ ಗಾಡಿ ಅಲ್ಲಿ ನಿಲ್ಲದೆ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗಿರುತ್ತದೆ. ಈ ಸಂದರ್ಭದಲ್ಲಿ ಒಂದು ಕ್ರಿಮಿನಲ್ ಕೇಸ್ ಸಹ ದಾಖಲಾಗಿ ಆಗಿರುತ್ತದೆ. ಇದರಲ್ಲಿ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಕಲಂ two eighty one, one nought six one B N S ಹಾಗೂ one eighty seven I M V act ಅಡಿಯಲ್ಲಿ ಒಂದು ಹಿಟ್ ಅಂಡ್ ರನ್ ಪ್ರಕರಣವನ್ನು ದಾಖಲು ಮಾಡಿ ಮಾಡಿರ್ತೀವಿ. ಈ ಕೇಸಲ್ಲಿ ಬಹಳ ಚುರುಕಾಗಿ ಮತ್ತು ಗಂಭೀರತೆಯನ್ನು ಗಂಭೀರವಾಗಿ ಪರಿಗಣಿಸಿ ನಾವು ಇದನ್ನು ತನಿಖೆ ಮಾಡಿರ್ತೀವಿ. ಇದರಲ್ಲಿ D Y S P city Yaligar ಅವರ ನೇತೃತ್ವದಲ್ಲಿ ತಂಡ ರಚಿಸಿ ಮತ್ತು ಇನ್ಸ್ಪೆಕ್ಟರ್ ಗಾಂಧಿ ಚೌಕ್, ಇನ್ಸ್ಪೆಕ್ಟರ್ ಗೋಲ್ ಗುಂಬಜ್ ಇವರು ಎಲ್ಲರೂ ಮತ್ತು ಪಿ ಎಸ್ ಐಗಳು ಎಲ್ಲ ಸೇರಿ ಈ ಕೇಸನ್ನು ಬಹಳ ಚುರುಕಾಗಿ ಮತ್ತು ಗಂಭೀರವಾಗಿ ತನಿಖೆಯನ್ನು ನಡೆಸಿರ್ತಾರೆ. ಆ ತನಿಖೆ ಕಾಲದಲ್ಲಿ ಗೊತ್ತಿರುವ ಪ್ರಕಾರ ವಿಚಾರ ಏನಂದ್ರೆ, ಇದು ಒಂದು ಆಕ್ಸಿಡೆಂಟ್ ಇಲ್ಲದೆ ಒಂದು ಕೊಲೆ ಪ್ರಕರಣ ಆಗಿದೆ ಅಂತ ಕಂಡು ಬಂದಿದೆ. ಮತ್ತೆ ಈ ಕೊಲೆ ಪ್ರಕರಣ ನಡೆಸಿರುವುದು ಯಾವ ಕಾರಣಕ್ಕೆ ಆಗಿದೆ, ಯಾರ್ಯಾರು ಆಗಿದ್ದಾರೆ, ಅದರಲ್ಲಿ ಕೆಲವರಿಗೆ ಈಗಾಗಲೇ ನಾವು ದಸ್ ವಶಕ್ಕೆ ಪಡೆದಿದ್ದೀವಿ. ಅವರಿಗೆ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲಾಗುವುದು. ಇದರಲ್ಲಿ ಒಂದು ಸೂತ್ರಧಾರ ಆಗಿರುವಂತಹ ಒಬ್ಬ ತುಳಸಿರಾಮ್ ಹರಿಜನ್, ಇವನಿಗೆ ನಾವು ಈಗಾಗಲೇ ವಶದಲ್ಲಿ ವಶಕ್ಕೆ ಪಡೆದಿದ್ದೀವಿ. ತುಳಸಿರಾಮ್ ಇವನಿಗೆ ಮತ್ತು ರವಿಗೆ ನಾಲ್ಕು ಐದು ತಿಂಗಳ ಹಿಂದೆ ಒಂದು ಗಲಾಟೆ ಆಗಿರುತ್ತದೆ. ಅದರಲ್ಲಿ ರವಿ ಮತ್ತು ಅವರು ಅವ್ರಿಗೆ ಯಾರು ಜೊತೆಲಿರುವವರು ತುಳಸಿರಾಮ್ಗೆ ಮತ್ತೆ ಸ್ವಲ್ಪ ಅಪಮಾನ ಅವಮಾನ ಮಾಡಿಸಿದ ಮಾಡಿರ್ತಾರೆ, ಹೊಡೆದಿರ್ತಾರೆ. ಅದನ್ನು ಮನಸ್ಸಿನಲ್ಲಿಟ್ಟು ವೈಮನಸ್ಸು ಬೆಳೆದಿರುತ್ತದೆ. ಮತ್ತೆ ಆವಾಗ ಆವಾಗ ಈ ಪದೇ ಪದೇ ಈ ಆವಾಗ ನಾಲ್ಕು ಐದು ಹಿಂದೆ ತಿಂಗಳಾದ ಘಟನೆ ಇದು ಆದ ನಂತರ ಸಹ ಈ ಸಣ್ಣ ಪುಟ್ಟ ವಿಚಾರ ನಡೀತಿರ್ತದೆ. ಸುಮಾರು ಇಪ್ಪತ್ತು ದಿನಗಳ ಹಿಂದೆ ರವಿ ಮೇಲಿನಕೇರಿ ಮತ್ತೆ ಅವನೊಂದು ಸ ಅವನ ಸಹೋದರರ ಜೊತೆ ಸೇರಿ ಅಲೆಕ್ಸ್ ಗೊಲ್ಲರ್ ಇನ್ನವನಿಗೆ ಅನ್ನೋನಿಗೆ ಕಿಡ್ನಾಪ್ ಮಾಡಿರ್ತಾನೆ ಮತ್ತೆ ಹೆದರಿಕೆ ಹಾಕಿರ್ತಾರೆ, ನಿನ್ನನ್ನು ಮತ್ತೆ ತುಳಸಿರಾಮನ್ನು ಬಿಡೋದಿಲ್ಲ. ಇದನ್ನು ಸಹ ಅವರು ಮನಸ್ಸಿನಲ್ಲಿ ಇಟ್ಟಿರ್ತಾನೆ. ಇದೆಲ್ಲ ವಿಚಾರ ಆಗಿ ಒಟ್ಟಿಗೆ ಸೇರಿ ಫೈನಲಿ ಇವರು ಒಂದು ಸಂಚು ರೂಪಿಸಿರ್ತಾರೆ, ಒಂದು ಪ್ಲಾನ್ ಮಾಡಿರ್ತಾರೆ. ಇದರ ಬಗ್ಗೆ ಇನ್ನು ಹೆಚ್ಚಿನ ತನಿಖೆ ನಾವು ನಡೆಸ್ತಾ ಇದ್ದೀವಿ. ಈ ಆ ದಿವಸ ನಡೆದ ಘಟನಾಕ್ರಮ ಘಟನಾವಳಿ ಏನಂದ್ರೆ, ತುಳಸಿರಾಮ್ ಅವನು ಇದನ್ನು ಪ್ಲಾನ್ ಮಾಡಿರ್ತಾನೆ. ಮತ್ತೆ ಅಲ್ಲಿ ಇನೋವಾದಲ್ಲಿ ಬಂದವರು ಅಲೆಕ್ಸ್, ಸದ್ದಾಮ್ ಮತ್ತೆ ಷಣ್ಮುಖ್ ಈ ಮೂರು ಜನ ಬಂದಿರ್ತಾರೆ. ಮತ್ತೆ ಇಬ್ರು ಜನ ವಾಚರ್ ವಾಚರ್ ಸಹ ಇದ್ದಾರೆ. ಅದರಲ್ಲಿ ಪ್ರಕಾಶ್ ಇನ್ನು ಅನ್ನುವ ಬೈಕ್ ಮೇಲೆ ವಾಚಿಂಗ್ ಮಾಡ್ತಾ ಇದ್ದಾನೆ. ಒಂದು ಫುಲ್ ಡೇ ಬೆಳಗ್ಗಿಂದ ಮಧ್ಯಾಹ್ನದ ಬೆಳಗಿಂದ ಸಂಜೆ ತನಕ ಏನು ಮೂವ್ಮೆಂಟ್ ಏನಿದೆ ವಕೀಲರ ಮೂವ್ಮೆಂಟ್ ಅನ್ನು ನೋಡ್ಕೊಂಡು ಕೂತಿದ್ದಾನೆ. ಮತ್ತೆ ಅದರ ಜೊತೆಗೆ ಮುರುಗೇಶ್ ಅನ್ನೋನು ಸಹ ಇದರಲ್ಲಿ ವಾಚಿಂಗ್ ವಾಚರ್ ಅಂತ ಕೆಲಸ ಮಾಡಿದ್ದಾನೆ. ಮತ್ತೆ ಇವರು ಕೋರ್ಟಿಂದ ಹೊರಗಡೆ ಬಂದಾಗ ಆ ಏರಿಯಾದಿಂದ ಪಾಸ್ ಆಗ್ತಿರುವಾಗ ಮೆಸೇಜ್ ಪಾಸ್ ಆಗಿ ಈ ಇನೋವಾ ಗಾಡಿ ಹಿಂದಿಂದ ಬಂದಿರುತ್ತದೆ ಮತ್ತೆ ಅದನ್ನು ಹೊಡೆದು ಮುಂದೆ ಇವರು ತಪ್ಪಿಸ್ಕೊಂಡಿರ್ತಾರೆ. ಈ ರೀತಿ ಆದದ್ದ ಘಟನಾವಳಿ. ಮತ್ತೆ ಇದರ ಬಲ್ ಇದರಲ್ಲಿ ಒಟ್ಟು ಇಲ್ಲಿವರೆಗೂ ಐದು ಜನರಿಗೆ ನಾವು ದಸ್ತಗಿರಿ ಮಾಡಿ ವಶಕ್ಕೆ ಪಡೆದಿದ್ದೀವಿ. ಅವರಿಗೆ ನ್ಯಾಯಾಂಗ ಬಂದ್ ಅರೆಸ್ಟ್ ಆಗಿದೆಯಪ್ಪ, ಆ ದಸ್ತಗಿರಿ ಸಹ ಮಾಡಲಾಗಿದೆ. ಅವರಿಗೆ ನ್ಯಾಯಾಂಗ ಬಂಧನಕ್ಕೆ ನಾವು ನ್ಯಾಯಾಲಯದ ಮುಂದೆ ಈಗ ಹಾಜರುಪಡಿಸ್ತೀವಿ. ಅದರಲ್ಲಿ ತುಳಸಿರಾಮ್ ಹರಿಜನ್, ಪ್ರಕಾಶ್ ಗೊಲ್ಲರ್, ಅಲೆಕ್ಸ್ ಗೊಲ್ಲರ್, ಷಣ್ಮುಖ್ ಮತ್ತೆ ಮುರುಗೇಶ್, ಈ ಐದು ಜನ ಅರೆಸ್ಟ್ ಆದವರು. ಇನ್ನು ಕೆಲವು ಜನ ಅರೆಸ್ಟ್ ಆಗಲಿಕ್ಕೆ ಬಾಕಿ ಇದ್ದಾರೆ. ಮತ್ತೆ ಸಂಚು ಯಾವ ರೀತಿ ರೂಪಿಸಲಾಗಿದೆ, ಇನ್ನು ಎಷ್ಟು ಜನ ಇದ್ದಾರೆ, ಇನ್ನು ಕೆಲವು ಜನ ಅದರಲ್ಲಿ ಭಾಗಿಯಾಗಿದ್ದಾರೆ, ಅವರಿಗೆ ಸಹ ಮುಂದಿನ ದಿನಗಳಲ್ಲಿ ಬಂಧಿಸಲಾಗುವುದು. ಮತ್ತೆ ಈ ವಿಚಾರದಲ್ಲಿ ಇನೋವಾ ಗಾಡಿಯನ್ನು ಸಹ ನಾವು ಟ್ರೇಸ್ ಮಾಡಿ, ಆ ಗಾಡಿಗೆ ನಂಬರ್ ಪ್ಲೇಟ್ ಯಾವುದು ಇರಲಿಲ್ಲ, ಆ ಗಾಡಿಯನ್ನು ಟ್ರೇಸ್ ಮಾಡಿ ಆ ಗಾಡಿ ಸಹ ವಶಕ್ಕೆ ಪಡೆಯಲಾಗಿದೆ. ಮತ್ತೆ ಬೈಕ್ ಏನು ಯೂಸ್ ಮಾಡಿದ್ದಾರೆ ಆ ಬೈಕನ್ನು ಸಹ ನಾವು ಈಗಾಗಲೇ ವಶಕ್ಕೆ ಪಡೆದಿದ್ದೀವಿ. ಮತ್ತೆ ಇನ್ನು ಕೆಲವು ಸಾಕ್ಷ್ಯಾಧಾರಗಳನ್ನು ಇನ್ನು ಸಂಗ್ರಹಣೆ ಮಾಡ ಮಾಡುವುದು ಇನ್ನೂ ಬಾಕಿ ಇದೆ. ಈ ಹಾ
ಸರ್, ಇನೋ ಇನೋ ಇನೋವಾ ಕಾರ್ ಯಾರು ಸರ್? ಮತ್ತೆ ಇದು ಇವ್ರಿಗೆ ಹೆಂಗ, ಇದು ತುಳಸಿರಾಮ್ ಹೆಂಗ್ ಸಿಕ್ತು ಸರ್?
ಈ ಇನೋವಾ ಕಾರು ಇಂದ ಕ್ಲೂ ಸ್ಟಾರ್ಟ್ ಆಯಿತು ಅಂದ್ರೆ, ಫಸ್ಟ್ ಮೊದಲನೇದಾಗಿ ಹಿಟ್ ಅಂಡ್ ರನ್ ಆದ ನಂತರ ನಾವು ಇನೋವಾ ಕಾರ್ಗೋಸ್ಕರ ಒಂದು ಶೋಧ ನಡೆಸಿದ್ದೀವಿ.
ಏನು
ಆವಾಗ ಇನೋವಾ ಅಲ್ಲಿ ನಿಡಗುಂದಿಯಲ್ಲಿ ಇರುವಂತ ಒಬ್ರು ಆನಂದ್ ಆತಾಲಟ್ಟಿ ಇವರಿಗೆ ಸೇರಿದ್ದ ಕಾರ್ ಅದು, ಇವರ ಓನರ್ಶಿಪ್ದು ಕಾರ್. ಇವರು ಏನೋ ಗ್ಯಾಂಬ್ಲಿಂಗ್ ಮಾಡ್ತಿರುವಾಗ ಅಥವಾ ಹಣ ಕಳೆದು ಈ ಆರೋಪಿ ಕಡೆಯಿಂದ ಒಂದು ಲಕ್ಷ ಹಣವನ್ನು ಪಡೆದಿರುತ್ತಾರೆ. ಇವರು ಹಣ ಕೊಡದೇ ಇರೋದ್ರಿಂದ ಆರೋಪಿಗಳು ಇವರಿಂದ ಆ ಗಾಡಿಯನ್ನು ತಗೊಂಡು ಹೋಗಿರ್ತಾರೆ. ಅವರೇ ಬಂದು ನಮಗೆ ಎಲ್ಲ ಇದು ವಿಚಾರ ಹೇಳಿದ ನಂತರ ಯಾರ್ಯಾರು ಆರೋಪಿ ಇದ್ದಾರೆ ಎಲ್ಲ ಪೂರ್ತಿ ಲಿಂಕ್ ಎಸ್ಟಾಬ್ಲಿಷ್ ಆಗಿರುತ್ತದೆ. ಮತ್ತೆ ಇವರು ಎಲ್ಲ ಆರೋಪಿಗಳು ಅವರ ಮೇಲೆ ಯಾವುದೋ ಒಂದು ಕೇಸ್ ಇದೆ. ತುಳಸಿರಾಮ್ ಮೇಲೆ ಕೊಲೆ ಪ್ರಕರಣ ಸೇರಿದಂತೆ ಐದು ಬೇರೆ ಬೇರೆ ಪ್ರಕರಣಗಳು ಇದ್ದಾವೆ. ಪ್ರಕಾಶ್ ಮೇಲೆ ಸಹ ಎ ಪಿ ಎಂ ಸಿ ಠಾಣೆಯಲ್ಲಿ ಒಂದು ಮರ್ಡರ್ ಕೇಸ್ ದಾಖಲಾಗಿದೆ. ಒಂದು ಶನೂಕ್ ಮೇಲೆ ಸಹ ಬಬಲೇಶ್ವರ್ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಕೊಲೆ ಕೇಸ್ ದಾಖಲಾಗಿದೆ. ಇವನು ಮುರುಗೇಶ್ ಮೇಲೆ ಸಹ ನಾಲ್ಕು ಬೇರೆ ಬೇರೆ ಕೇಸಸ್ ಇದಾವೆ. ಅದರಲ್ಲಿ ಎರಡು ರಾಬರಿ ಕೇಸಸ್ ಸಹ ಇದಾವೆ. ಒಂದು ಮರ್ಡರ್ ಕೇಸಲ್ಲಿ ಸಹ ಅವನು ಭಾಗಿಯಾಗಿರ್ತಾನೆ. ಸೊ ಇದೆಲ್ಲರೂ ನೋನ್ ಅಫೆಂಡರ್ಸ್, ಬೇರೆ ಬೇರೆ ಕೇಸಸ್ ಅಲ್ಲಿ ಇದಕ್ಕಿಂತ ಮುಂಚೆ ಭಾಗಿಯಾದವರು.
ಸರ್?
ವಕೀಲರ ಮೇಲೂ ಇತ್ತ ಸರ್ ಏನಾದ್ರು ಪ್ರಕರಣಗಳು?
ವಕೀಲರ ಮೇಲೆ ಸಹ ಪ್ರಕರಣಗಳು ಇದಾವೆ. ಏನು ಎರಡು ಪ್ರಕರಣಗಳು
Three ninety four
cases register ಆಗಿದೆ.
ಸರ್, ಏನ್ ಕೇಸ್ಗಳು ಸರ್ ಅದು? ಬೇರೆ ಈ ರ- ರವಿ ಮೇಲೆ ಯಾವ್ಯಾವ ಕೇಸ್ಗಳು ಸರ್?
ಯಾರ ಮೇಲೆ
ಏನ್ ಮಾಡಿದ್ರು ಅಂತ ಹೇಳಿ ಕೇಸ್?
ಡೀಟೇಲ್ಸ್ ಇದೆ, ಅದು ಮಾಹಿತಿ ಕೊಡ್ತೀನಿ ಇವರೇ. ಹ್ಮ್ ಅದೆಲ್ಲ ಇವರ ಮೇಲೆ ಏನೇನು ಕೇಸಸ್ ಆಗಿವೆ ಎಲ್ಲ ಮಾಹಿತಿ ನಿಮಗೆ ಕೊಡ್ತೀನಿ.
ಹಾಂ ಸರ್. ಸರ್, ಮತ್ತೆ ಇದ್ ಹಿಂದೆ ಮತ್ತೆ ಯಾರಾದ್ರೂ ಇದೆ- ಇದೆಯಾ ಸರ್? ಬೇರೆಯವರು ಇನ್ನೊಬ್ರು ಯಾರಾದರೂ?
ಇನ್ನು ಇದರಲ್ಲಿ ಇನ್ನೂ ನಾವು ತನಿಖೆ ನಡೆಸ್ತಾ ಇದ್ದೀವಿ. ಯಾಕೆಂದ್ರೆ ಇನ್ನು ಕೆಲವು ಸಾಕ್ಷ್ಯ ನಾನು ಹೇಳಿದಾಗೆ ಈಗ ಜಸ್ಟ್ ಇನಿಷಿಯಲ್ ಇನ್ವೆಸ್ಟಿಗೇಷನ್, ಅದರಲ್ಲಿ ಇನ್ನೂ ಕೆಲವು ಸಾಕ್ಷ್ಯಾಧಾರಗಳನ್ನು ನಾವು ಇನ್ನೂ ರಿಕವರಿ ಮಾಡಲಿಕ್ಕೆ ಬಾಕಿ ಇದೆ. ಇವರಿಗೆ ನಾವು ಕೆಲವರಿಗೆ ಮತ್ತೆ ಪೊಲೀಸ್ ಕಸ್ಟಡಿ ಸಹ ತಗೋಬೇಕಾಗತ್ತೆ. ಪೊಲೀಸ್ ಕಸ್ಟಡಿಯಲ್ಲಿ ತಗೊಂಡು ಅವರಿಗೆ ಇನ್ನೂ ಹೆಚ್ಚಿನ ವಿಚಾರಣೆಗೆ ಒಳಪಡಿಸಬೇಕಾಗತ್ತೆ.
ಜನ.
ಸರ್, ಇನ್ನೂ ಎಷ್ಟು ಜನ ಇರ್ಬೋದು ನಿಮ್ಮ ಪ್ರಕಾರ ಅಂದಾಜು?
ಏನು
ಇನ್ನು ಎಷ್ಟು ಜನ ಇರ್ಬೋದು ಈ ಈ
ಅದು ಈಗಲೇ ಹೇಳಕ್ಕೆ ಆಗಲ್ಲ. ಅಟ್ಲೀಸ್ಟ್ ಒಬ್ಬ ಆದ್ರೂ ಖಂಡಿತ ಇದ್ದಾನೆ.
ಹಾ.
ಸೊ ಒಬ್ಬಂದು ಹೆಸರು ಬಂದಿದೆ, ಅವನಿಗೆ ಸಹ ಈ ಒಬ್ಬ ಅಬ್ಸ್ಕಾಂಡಿಂಗ್ ಇದ್ದಾನೆ, ಇನ್ನೊಬ್ಬಂದು ಹೆಸರು ಬಂದಿದೆ. ನಾವು ನೋಡ್ತೀವಿ ಇನ್ನು ಯಾರ್ಯಾರು ಎಲ್ಲ ಯಾವ ರೀತಿ ಸಿಗ್ತಾರೆ. ಇನ್ನು ಹೆಚ್ಚು ವಿಚಾರಣೆ ಮಾಡುವಾಗ ಪ್ಲಸ್ ಅನ್ನು ಟೆಕ್ನಿಕಲ್ ಅನಾಲಿಸಿಸ್ ಇರ್ತದೆ, ಎಲ್ಲ ವಿಷಯಗಳನ್ನು ನಾವು ಮಾಡ್ತೀವಿ.
ಈಗ ಆಕ್ಸಿಡೆಂಟ್ ಆದ ದಿನ ಆ ವಿನೋ ಇನೋವಾ ಕಾರನ್ನ ಯಾವ ರೂಟಲ್ಲಿ?
ಸರ್, ಈ
ಅವರು ಜುಮ್ನಾಳ್ ಕ್ರಾಸ್ ಹತ್ತಿರ ತನಕ ಹೋಗಿದ್ದಾರೆ. ಅದಾದ ನಂತರ ಅಲ್ಲಿಂದ ಮುಂದೆ ತಪ್ಪಿಸ್ಕೊಂಡಿರ್ತಾರೆ. ಮತ್ತೆ ಒಬ್ಬ ಕೆಳಗಡೆ ಇಳಿತಾನೆ, ಇನ್ನೊಬ್ರು ಮತ್ತೆ ಬೇರೆ ಬೇರೆ ದಿಶೆಯಲ್ಲಿ ಹೋಗಿರ್ತಾರೆ. ಆ ರೀತಿಯಾಗಿದೆ. ಸಿಟಿಯಲ್ಲಿ ಬಹಳಷ್ಟು ಸಮಯ ಕಾದಿದ್ದಾರೆ ಅವರು. ಕೋರ್ಟ್ ಪ್ರಿಮೈಸಸ್ ಅಲ್ಲಿ ಕಾದು ವೇಟ್ ಮಾಡಿ ಯಾವಾಗ ವಕೀಲರು ಹೊರಗಡೆ ಬರ್ತಾರೆ ಆವಾಗ ಹಿಂದೆಯಿಂದ ಹಿಂಬಾಲಿಸ್ಕೊಂಡು ಬರ್ತಾರೆ. ಮತ್ತೆ ಘಟನೆ ಆದ ನಂತರ ಅಲ್ಲಿ ಜಾಸ್ತಿ ಸಮಯ ಉಳಿದಿಲ್ಲ, ಕೆಳಗಡೆ ಕೆಳಗಡೆ ಇಳಿದು ಬೇರೆ ಡೈರೆಕ್ಷನ್ ಅಲ್ಲಿ ಹೋಗ್ಬಿಡ್ತಾರೆ ಎಲ್ಲರೂ.
ಸರ್, ಈ ರವಿಗೂ ಬಾಗಪ್ಪನಿಗೆ ಸಂಬಂಧ ಏನಾದ್ರು ಇತ್ತ ಸರ್? ಈ ಸಂಬಂಧ
ಅದು ಎಲ್ಲ ಎಸ್ಟಾಬ್ಲಿಷ್ ಮಾಡಬೇಕು ಇವರೇ. ನಾನು ಈಗಲೇ ಹೇಳಿದ ಹಾಗೆ ಇದರಲ್ಲಿ ಬೇರೆ ಯಾರಿಗೆ ಯಾವ ರೀತಿ ಘಟನೆ ಆಗಿದೆ ಅಥವಾ ಸೀಕ್ವೆನ್ಸ್ ಆಫ್ ಇವೆಂಟ್ಸ್ ಅದು ಎಲ್ಲ ನಾವು ಇನ್ನೂ ಹೆಚ್ಚು ಸಾಕ್ಷ್ಯಾಧಾರಗಳನ್ನು ಸಂಗ್ರಹಿಸಬೇಕಾಗಿದೆ. ಅದನ್ನು ನಾವು ಮಾಡ್ತೀವಿ.
ಅಲ್ಲ, ರಿಲೇಷನ್ ಅಂತಲ್ಲ, ರಿಲೇಷನ್ ಹೌದಾ ಸರ್?
ಅದು ಏನು ನೋಡ್ತೀವಪ್ಪ, ಅದನ್ನು ಎಕ್ಸಾಕ್ಟ್ ಆಗಿ ಏನೋ ನೋಡ್ಬೇಕಾಗತ್ತೆ ಹೇಳ್ತಾ ಇದ್ದಾರೆ, ನಾನು ಚೆಕ್ ಮಾಡ್ತೀವಿ ನಾವು ಅದನ್ನು.
ಸರ್, ಬಾಗಪ್ಪನ ಪಾತ್ರ ಏನು ಕಂಡು ಬಂದಿದೆ ಸರ್ ಇದರಲ್ಲಿ? ಅದು ಏನೋ ಆ ಮಾತುಗಳು ಕೇಳಿ ಬರ್ತಾ ಇದೆ.
ನೋಡಿ, ಈಗಲೇ ಇದು ಇನಿಷಿಯಲ್ ಇನ್ವೆಸ್ಟಿಗೇಷನ್ ಅಷ್ಟೇ. ಫಸ್ಟ್ ನೋಡಿ, ಪ್ರಕರಣ ದಾಖಲಾಗುವಾಗ ಒಂದು ಹಿಟ್ ಅಂಡ್ ರನ್ ತರ ಪ್ರಕರಣ ಆಗಿತ್ತು. ಸೊ ನಾವು ಮೊದಲನೇ ಚಾಲೆಂಜ್ ಇತ್ತು ಗಾಡಿ ಹುಡ್ಕೋದು. ಆ ಗಾಡಿಯನ್ನು ಬಹಳ ಚುರುಕಾಗಿ ನಾವು ಎಲ್ಲ ಕಂಟಿನ್ಯೂಸ್ ಬೆನ್ನತ್ತಿ ಗಾಡಿ ಹುಡುಕಿದ್ದೀವಿ. ಮತ್ತೆ ಒಂದೊಂದು ಒಂದೊಂದು ವಿಚಾರ ಗೊತ್ತಾಗ್ತಾ ಇದೆ. ಸೊ ಇನಿಷಿಯಲ್ ಈಗ ಏನು ಇಲ್ಲಿ ಇಲ್ಲಿವರೆಗೆ ತಿಳಿದು ಬಂದಿದೆ ಅಷ್ಟು ಇನ್ವೆಸ್ಟಿಗೇಷನ್ ಅಲ್ಲಿ ನಾವು ಐದು ಜನ ಅರೆಸ್ಟ್ ಮಾಡಿದ್ದೀವಿ. ಇನ್ನು ನೋಡ್ತೀವಿ, ಇನ್ನು ಇಂಟ್ರಾಗೇಷನ್, ಕಸ್ಟೋಡಿಯಲ್ ಇಂಟ್ರಾಗೇಷನ್ ಸಹ ಬಾಕಿ ಇದೆ, ಮಾಡ್ತೀವಿ.
ಈ ಹಣಕಾಸಿನ ಜಗಳ ಏನಾದ್ರು ಇತ್ತ ಸರ್? ಇದು ಹಣಕಾಸಿನ ಜಗಳ ಅವ್ರವ್ರಿಗೆ ಸರ್?